ಕಡೆ ಕಾಂಗ್ರೆಸ್ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥ ಭದ್ರತೆ ವೈಫಲ್ಯದಿಂದ ಈ ಒಂದು ಘಟನೆ ಆಗಿದೆ. ಹಾಗಾಗಿ ನೈತಿಕ ಹೊಣೆಯನ್ನು ಹೊತ್ತು ಬಿಜೆಪಿ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದಷ್ಟು ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ದೇಶದಲ್ಲಿ ಆಂತರಿಕ ಭದ್ರತೆ ಸರಿಯಾಗಿರ್ಲಿಲ್ಲ ಅಂತ.
ಪಹಲ್ಗಾಮ್ ನಡೆದಿರ್ತಕ್ಕಂಥ ಘಟನೆ ಎಲ್ಲರಿಗೂ ಆ ಮಾಹಿತಿ ಇದೆ. ಯಾವ ರೀತಿ ಹಿಂದೂಗಳನ್ನ ಗುರುತಿಸಿ ಅವ್ರನ್ನ ಕೊಲೆ ಮಾಡಿರೋವಂಥದ್ದು ಎಲ್ಲರಿಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ ಭಾರತೀಯರು ಭಾರತಕ್ಕಾಗಿ ಒಂದು ಏಕತೆಯಿಂದ ಮುಂದುವರಿಬೇಕಾಗಿರುವಂಥ ಎಲ್ಲಕ್ಕಿಂತ ಮುಖ್ಯ. ಈ ಘಟನೆ ಬಗ್ಗೆ ಏನೇನು ವೈಫಲ್ಯತೆ ಆಗಿಲ್ವೋ ಇಲ್ವೋ ಅದು ಪರಿಶೀಲನೆ ಆಗೋದು ಮುಂದೆ. ಸದ್ಯಕ್ಕೆ ನಾವು ಸೂಕ್ತವಾದ ಒಂದು ಕಠಿಣ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿದೆ. ಅದು ನಮ್ಮ ಕೇಂದ್ರದ ವರಿಷ್ಠರು ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಭದ್ರತೆ ಕಡೆಯಲ್ಲಿ ಯಾವುದೇ ರೀತಿಯ ಇಂಥ ಒಂದು ಪ್ರಶ್ನೆನೇ ಇಲ್ಲ. ಇವ್ರಿಗೆ ಕಠಿಣ ಕ್ರಮ ತಗೋತೀವಿ. ಕಾಂಗ್ರೆಸ್ನವರು ಏನು ಈ ಸಂದರ್ಭದಲ್ಲಿ ಆರೋಪ ಮಾಡುವಂಥದ್ದು ಯಾವುದೇ ರೀತಿಯ ಯೋಗ್ಯತೆ ಇಲ್ಲ. ಹಿಂದೆ ಭಾರತದಲ್ಲಿ ಅವರ ಆಳ್ವಿಕೆಯ ಸಮಯದಲ್ಲಿ ಯಾವ ರೀತಿಯ ಭಯೋತ್ಪಾದಕರಿಗೆ ಒಂದು ಸಂಪೂರ್ಣವಾಗಿ ಇಲ್ಲಿ ಭಾರತ ಒಂದು ಫ್ರೀ ಕಂಟ್ರಿಯಾಗಿ ಅವ್ರಿಗೆ ಒಂದು ಅವಕಾಶ ಇತ್ತು ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. 26/11 ಹಿಡಿದು ಅನೇಕ ಕೃತ್ಯಗಳನ್ನು ನಾವು ಪ್ರಸ್ತಾಪ ಮಾಡಬಹುದು. ಆದರೂ ಸಹ ನಾವು ಈ ಸಂದರ್ಭದಲ್ಲಿ ಭಾರತದ ಏಕತೆಗಾಗಿ ನಾವು ಎಲ್ಲರಲ್ಲೂ ಒಂದು ಆ ಒಂದು ಆಲೋಚನೆ ಬರಬೇಕು, ಆ ಒಂದು ಚಿಂತನೆಯನ್ನು ಬರಬೇಕು ಅಂತ ನಾವು ಮನವಿ ಮಾಡ್ತೀವಿ. ಮತ್ತೆ ಮುಂದೆ ಬರುವಂಥದ್ದು ಏನು ಭವಿಷ್ಯದಲ್ಲಿ ಪರಿಶೀಲನೆ ಆಗಬೇಕು, ಅದಾಗೇ ಆಗುತ್ತೆ.
ಅಲ್ಲ, ಸಾವಿನ ಮನೆಯಲ್ಲಿ ರಾಜಕೀಯ ಮಾಡ್ತಾ ಇರ್ತಕ್ಕಂಥ ಸರಿನಾ ಅಂತ?
ಯಾವ ಸಾವಿನ ಮನೆಯಲ್ಲಿ ರಾಶಿ?
ಅಂದ್ರೆ ಈಗ ಸಂಕಷ್ಟದಲ್ಲಿದೆ. ಈಗ ಪಹಲ್ಗಾಂವ್ ದಾಳಿಯಲ್ಲಿ 26 ಜನ ಸತ್ತಿದ್ದಾರೆ. ಇದ್ರ ನಡುವೆ ಬಿಜೆಪಿ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆಯಲ್ಲ.
ನಮ್ಮ ಪಕ್ಷದ ನಿಟ್ಟಿನಲ್ಲಿ ನಾವು ಕೇಂದ್ರದಲ್ಲಿ ಆಡಳಿತ ಪಕ್ಷ. ಈ ಘಟನೆಯನ್ನು ಆಗಿದ ನಂತರ ನಾವು ಕಠಿಣ ಒಂದು ಕ್ರಮ ತಗೋಬೇಕಾಗಿದೆ, ಪ್ರತಿಕ್ರಿಯೆ ಕೊಡಬೇಕಾಗಿದೆ. ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಇಲ್ಲ. ನಾವು ಎಲ್ಲರೂ ಹೇಳ್ತಾ ಇರೋದು ಭಾರತೀಯರಾಗಿ ನಾವೆಲ್ಲರೂ ಮುಂದುವರಿಬೇಕಂತ ಭಾರತಕ್ಕೋಸ್ಕರ.
ಕೇಂದ್ರ ಸರ್ಕಾರ ರಾಜಕೀಯ ತಾಂತ್ರಿಕ ವ್ಯವಸ್ಥೆಯಲ್ಲಿ ಈಗ ಸದ್ಯಕ್ಕೆ ಪಾಕಿಸ್ತಾನದ ಪ್ರಜೆಗಳನ್ನು ವಾಪಸ್ ಕಳಿಸುವಂತ ನಿಟ್ಟಿನಲ್ಲಿ ದೊಡ್ಡ ದೃಢ ಸಂಕಲ್ಪವನ್ನು ಮಾಡಿದೆ. ನಮ್ಮ ದೇಶದಲ್ಲೂ ಕೂಡ 14,000ಕ್ಕೂ ಹೆಚ್ಚು ಪಾಕಿಸ್ತಾನದವರು ಇದ್ದಾರೆ ಅಂತ. ಈಗ ಅವ್ರನ್ನೆಲ್ಲ ವಾಪಸ್ ಕಳಿಸ್ಲಿಕ್ಕೆ ಭಾನುವಾರದವರೆಗೆ ಡೆಡ್ ಲೈನ್ ಇದೆ ಸರ್. ಈ ಒಂದು ಸಂದರ್ಭ ತಾವೇನು ಹೇಳ್ತೀರಿ
ಸಮಸ್ತ ಭಾರತೀಯರಿಗೆ ಗೊತ್ತಿರ್ತಕ್ಕಂಥ ವಿಚಾರ, ಬರೀ ಭಾರತೀಯ ಅಲ್ಲ, ಇಡೀ ವಿಶ್ವಮಟ್ಟದಲ್ಲಿ ಗೊತ್ತಿದೆ. ಪಾಕಿಸ್ತಾನ ಈ ಏನು ಭಯೋತ್ಪಾದಕ ಮತ್ತು ಟೆರರಿಸಮ್ನ ಅವರು ಸ್ಟೇಟ್ ಸ್ಪಾನ್ಸರ್ಡ್ ಇದು ಒಂದು ಚಟುವಟಿಕೆ ಅಂತ ಎಲ್ಲರಿಗೂ ಗೊತ್ತಿದೆ. ಈ ನಿಟ್ಟಿನಲ್ಲಿ ಅವರ ಒಂದು ಏನು ನ್ಯಾಷನಲಿಸ್ಟ್ ಇದ್ದಾರೆ, ಪಾಕಿಸ್ತಾನ್ ನ್ಯಾಷನಲ್ಸ್ ಇಲ್ಲಿ, ಅವ್ರನ್ನ ಕಳ್ಸೋದು ಸೂಕ್ತ ಕ್ರಮ. ಇನ್ನೇನು ಮಾಡೋದು ಮತ್ತೆ ಭಾರತೀಯರು ನಾವು ಪ್ರತಿಕ್ರಿಯೆ ಕೊಡಲೇಬೇಕು. ಮತ್ತು ಅದ್ರ ಜೊತೆಗೆ ನಾವು ಇವ್ರನ್ನ ಇಲ್ಲಿ ಭಾರತದಲ್ಲಿ ಇಂಥ ಒಂದು ಅವರ ದೇಶದಿಂದ ಇಂಥ ಚಟುವಟಿಕೆಗಳು ಆಗ್ತಾ ಇರುವಾಗ ಮತ್ತು ಟೆರರಿಸಮ್ಗೆ ಅವ್ರಿಗೆ ಅವಕಾಶ ಕೊಡೋ ಸಂದರ್ಭದಲ್ಲಿ ಅವರ ಇಲ್ಲಿ ಇರುವಂಥದ್ದು ಏನಕ್ಕೆ ಉಪಯೋಗ ನಮಗೆ?
ಸರ್? ಭಾರತ ಸೇನೆ ಈಗ ಸನ್ನದ್ಧ ಆಗಿದೆ ಪ್ರತೀಕಾರ ತೀರಿಸ್ಕೊಳ್ಳುತ್ತೆ ಅಂತ, ಪ್ರತೀಕಾರ ಸನ್ನದ್ಧವಾಗಿದೆ ಈಗ ಅಂತ.
ಭಾರತ ಸೇನೆ ನೋಡಿ, ಇಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಟೆನ್ಷನ್ ಯಾವಾಗಲೂ ಇದ್ದೇ ಇರುತ್ತೆ. ನಾವು ಇದಕ್ಕೆ ಸೂಕ್ತ ಕ್ರಮವನ್ನು ತಗೊಳ್ಳುವಂಥದ್ದು ಕೇಂದ್ರ ಸರ್ಕಾರ ತಗೊಳುತ್ತೆ. ಅವ್ರೇನು ನಿರ್ಣಯ ತಗೊಳ್ಳುತ್ತೆ, ನಾವು ಸಂಪೂರ್ಣವಾದ ಬೆಂಬಲಕ್ಕಿರ್ತೀವಿ.
ಯದುವೀರ್ ಸರ್, ಅವ್ರದ್ದು ನೇರ ಮತ್ತೆ ಗಂಭೀರ ಆರೋಪ ಏನಂದ್ರೆ, ಬಿಜೆಪಿ ಪಕ್ಷ ಯೋಧರ ಸಾವು ಹಾಗೂ ನಾಗರಿಕರ ಸಾವನ್ನ ಚುನಾವಣೆ ಪ್ರಚಾರಕ್ಕೆ ಬಳಸ್ಕೊತಾ ಇದೆ. ಈಗ ಬಿಹಾರ್ನೆಲ್ಲ ಚುನಾವಣೆ ನಡೀತಾ ಇದೆ, ಈ ಒಂದು ಇಶ್ಯೂನ ಚುನಾವಣೆ ಪ್ರಚಾರಕ್ಕೆ ಬಳಸ್ಕೊತಾರೆ ಅಂತ ಅವರು ಗಂಭೀರ ಆರೋಪ ಸರ್ ಅವರು.
ಕಾಂಗ್ರೆಸ್ ಆರೋಪಕ್ಕೆ ನಾವೇನು ಬೆಲೆ ಕೊಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಇಂಥ ಒಂದು ಕೃತ್ಯ ನಡೆದುವಾಗ ಭಾರತ ಒಂದು ಬಲಿಷ್ಠ ದೇಶ, ಪ್ರಬಲವಾದಂಥ ದೇಶ ಅಂತ ನಾವು ತೋರಿಸ್ಬೇಕಾಗಿರ್ತಕ್ಕಂಥದ್ದು ಎಲ್ಲಕ್ಕಿಂತ ಮುಖ್ಯ. ಇಂಥ ಘಟನೆಗಳನ್ನು ಬಿಡಲಿಕ್ಕೆ ನಾವು ಯಾವತ್ತೂ ಅವಕಾಶವನ್ನು ಕೊಡಬಾರ್ದು. ಮತ್ತು ಭವಿಷ್ಯದಲ್ಲಿ ನಾವು ಇಂಥ ಒಂದು ಘಟನೆ ನಡೆದ್ರೆ ನಿಮಗೆ ಇನ್ನೂ ದೊಡ್ಡ ಒಂದು ಪ್ರತಿಕ್ರಿಯೆ ಸಿಕ್ಕತ್ತೆ, ಇನ್ನೂ ಕಠಿಣವಾದಂಥ ಪ್ರತಿಕ್ರಿಯೆ ಸಿಕ್ಕತ್ತೆ. ಈ ಸಂದರ್ಭದಲ್ಲೂ ಸಹ ಬಹಳ ಒಂದು ಕಠಿಣ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ, ಆಗಲೇ ಕೊಡ್ತಾ ಇದ್ದಾರೆ. ಮತ್ತು ಇಂಥ ಏನೇನು ನಿರ್ಣಯಗಳು ತಗೊಂಡಿದ್ದಾರೆ, ಇಂಡಸ್ ವಾಟರ್ ಟ್ರೀಟಿಯಿಂದ ಹಿಡಿದು ಪಾಕಿಸ್ತಾನ್ ನ್ಯಾಷನಲ್ಸನ್ನು ಈ ತಮ್ಮ ದೇಶಕ್ಕೆ ವಾಪಸ್ ಹೋಗಬೇಕು ಅಂತ ಏನು ತಗೊಂಡಿದ್ದಾರೆ, ಸಂಪೂರ್ಣವಾದ ಬೆಂಬಲ ಇದೆ. ಇದಕ್ಕಿಂತ ಕಠಿಣ ಕ್ರಮ ತಗೊಂಡ್ರು ಕೂಡ ನಾವು ಕೂಡ ಸಂಪೂರ್ಣವಾಗಿ ಅವ್ರ ಬೆಂಬಲದಲ್ಲಿ ಇರ್ತೀವಿ.